ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ನಿಮಗೆ ಇವತ್ತು ತುಂಬಾ ಉಪಯುಕ್ತವಾದ ಮನೆಮದ್ದನ್ನು ಹೇಳ್ಕೊಡ್ತೀನಿ. ಈಗ ಸೋರಿಯಾಸಿಸ್ಸು ಮತ್ತು ಕಜ್ಜಿ ತುರಿಕೆ ತಿಂಡಿ ಅಂತ ಚರ್ಮ ರೋಗಗಳು, ಅನೇಕ ಚರ್ಮ ರೋಗಗಳಿಂದ ಬಳಲ್ತಿರ್ತೀರ. ಅದು ಹಾಸ್ಪಿಟ್ಲಿಗೆ ಹೋಗ್ತೀರಾ, ಮತ್ತು ಕ್ರೀಮು ಆಯಿಂಟ್ಮೆಂಟು ಬರ್ಕೊಡ್ತಿರ್ತಾರೆ, ಸೋಪ್ ಬರ್ಕೊಡ್ತಾರೆ, ಮತ್ತು ಆ ಥರ ಈ ಥರ ನಾನಾ ಥರ ಟ್ಯಾಬ್ಲೆಟ್ಗಳು ಎಲ್ಲದನ್ನು ಕೊಡ್ತಾರೆ. ತಾತ್ಕಾಲಿಕವಾಗಿ ಗುಣ ಆಗುತ್ತೆ, ಮತ್ತು ತದನಂತರ ಏನಾದರೂ ನಿಮಗೆ ಅದೇ ರೀತಿಯೇ ವಾಪಸ್ ಬರುತ್ತೆ. ಅದಕ್ಕೋಸ್ಕರ ನಾನು ನಿಮಗೆ ತುಂಬಾ ಉಪಯುಕ್ತವಾದ, ಉಪಯೋಗವಾದ, ಪವರ್ಫುಲ್ಲಾದ, ನಿಮಗೆ 200%ಗಿಂತ 1000% ಪರ್ಫೆಕ್ಟಾದ ಮನೆಮದ್ದನ್ನು ಈ 3-4 ಇಂಗ್ರೀಡಿಯೆಂಟ್ಸ್ ಇದ್ದ ನಿಮಗೆ ತುಂಬಾ ಗುಣ ಆಗುತ್ತಂತ ಹೇಳ್ಬೋದು. ಇದನ್ನು ಯಾವುದೇ ರೀತಿ ಫೇಕ್ ವೀಡಿಯೋ ಅಲ್ಲ, ಮತ್ತು ಅವರು ಆ ಥರ ಈ ಥರ ಹೇಳಿ ಇದು ಮಾಡೋದು ಅಲ್ಲ. ನಾನು ಯಾವುದೇ ರೀತಿಯ ಸಬ್ಸ್ಕ್ರೈಬ್ಗೋಸ್ಕರ, ಶೇರ್ಗೋಸ್ಕರ, ಲೈಕಿಗೋಸ್ಕರ ಈ ವಿಡಿಯೋ ಮಾಡ್ತಿಲ್ಲ. ನಿಮಗೆ ಇಷ್ಟ ಬಂದರೆ ಇದನ್ನು ಮಾಡಿ ಉಪಯೋಗಿಸಿ, ಗುಣಪಡಿಸ್ಕೊಳ್ಳಂಗಿದ್ರೆ ಗುಣಪಡಿಸ್ಕೊಳ್ಳಿ, ಇಲ್ಲಾಂದರೆ ಸುಮ್ಮನಿರ್ರಿ ಅಷ್ಟೇ. ನೀವು ಅದು ಇದು ಅಂತ ಹಾಸ್ಪಿಟ್ಲಿಗೆ ಹೋಗಿ ಎಷ್ಟೋ ಸಾವಿರಾರು ಲಕ್ಷಾಂಗಟ್ಟಲೆ ಕಳ್ಕೊಂಡಿರ್ತೀರ, ಆದರೆ ಏನೂ ಗುಣ ಆಗಿರಲ್ಲ. ಈ ಒಂದು ಮನೆ ಮದ್ದನ್ನು ಉಪಯೋಗಿಸಿ ನೋಡಿ, ಅದನ್ನು ನೀವೇ ಕಮೆಂಟ್ ಮೂಲಕ ತಿಳಿಸಿ. ಒಂದು ವಾರ ಉಪಯೋಗಿಸಿದರೆ ಸಾಕು, 3 ದಿನದಾಗೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ ಅಂತ ಹೇಳ್ತಾ ಇದೊಂದು ಮನೆ ಮದ್ದನ್ನು ಯಾವ ರೀತಿ ಉಪಯೋಗಿಸ್ಬೋದು, ಏನೇನು ಇಂಗ್ರೀಡಿಯೆಂಟ್ಸ್ ಅಂತ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಮೊದಲಿಗೆ ನಾನೇ ರೆಡಿ ಮಾಡಿದ್ದಂಥ ಅರಿಶಿನ ನೋಡು ಫ್ರೆಂಡ್ಸ್, ಇದು ನಾನು ಹೇಳ್ತೀನಿ, ಕೆಮಿಕಲ್ ಯುಕ್ತವಾದ ಅರಶಿನ ಪುಡಿ ಅಂಗಡಿಯಲ್ಲಿ ಕೊಂಡ್ಕೊಂಡು ಬರಬಾರ್ದು. ನೀವು ಅರಿಶಿಣದ ಕೊಂಬನ್ನು ತಂದು ಜಜ್ಜಿ ಪುಡಿ ಮಾಡಿ ತಯಾರಿಸ್ಕೊಳ್ಬೇಕು. ನಾನು ಅರಿಶಿಣದ ಕೊಂಬು ತಂದು, ಅಂದರೆ ಇದು ನಾನು ಉಪಯೋಗಿಸ್ತಿರೋದು ಕಸ್ತೂರಿ ಅರಿಶಿನ, ಅದು ಅನ್ನ ತಂದು, ಕಸ್ತೂರಿ ಅರಿಶಿನ ನಿಮ್ಮ ಇಷ್ಟ, ಕಸ್ತೂರಿ ಅರಿಶಿನ ಆದ್ರೂ ಉಪಯೋಗಿಸ್ಬೋದು, ಕೊಂಬಿನ ಅರಿಶಿನ ಆದರೂ ಉಪಯೋಗಿಸೋದಕ್ಕೂ. ಇದಕ್ಕೆ ಚರ್ಮ ರೋಗಕ್ಕೆ ಕೊಂಬು ಅರಿಶಿಣದ ಕೊಂಬನ್ನೇ ತಂದು ಕುಟ್ಟಿ ಪುಡಿ ಮಾಡಿ ಅದನ್ನು ಉಪಯೋಗಿಸಿದರೆ ಒಳ್ಳೆಯದಂತ ಹೇಳ್ತೀನಿ. ಮತ್ತು ಇದನ್ನು ನಿಮಗೆ ಒಂದು 1/4 ಟೇಬಲ್ ಸ್ಪೂನ್ ಆಗುವಷ್ಟು, ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು, ನಿಮಗೆ ಚರ್ಮ ರೋಗ ಎಷ್ಟು ಇದೆಯೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ತುಂಬಾ ಇದ್ದರೆ ತುಂಬಾ ಮಾಡ್ಕೊಳ್ಬೋದು, ನಿಮ್ಮ ಮೇಲೆ ಅದು ಯಾವ್ಯಾವ ರೀತಿ ಇದೆ. ಸೋರಿಯಾಸಿಸ್ ಅಂತೂ ತುಂಬಾ ಗುಣ ಆಗುತ್ತೆ. ತಿಂಡಿ ಅವರಿಗೆ ಕೆರೆದಂಗೆಲ್ಲ ಕೆರಿಬೇಕು ಅನಿಸ್ತಿರ್ತೈತೆ, ತುಂಬಾ ಜನ ಹೇಳ್ತಿರ್ತಾರೆ.
ನೋಡಿ ಮೇಡಮ್, ನಮಗೆ ಈ ಕೆರೆದಂಗೆಲ್ಲ ಒಂದು ಸ್ವಲ್ಪ ತಿಂಡಿ ಆದಾಗ ಕೆರ್ಕೊಂಡಾಗ ಕೆರಿಬೇಕು ಕೆರಿಬೇಕು ಅನಿಸುತ್ತೆ, ತುಂಬಾ ಇದಾಗುತ್ತೆ, ಹೊಟ್ಟೆಗೆಲ್ಲ ಸಂಕಟ ಆಗ್ತೈತೆ. ಆ ರೀತಿಯೇ ನಮಗೆ ನೈಟ್ ನಿದ್ದೆ ಬರೋಲ್ಲ. ಬರೇ ಇಲ್ಲಿ ಒಬ್ಬೊಬ್ಬರಿಗೆ ಕೈ ಅಷ್ಟೇ ತಿಂಡಿ ಆಗ್ತಿರ್ತವೆ, ಕೈ ಅಂದರೆ ಫುಲ್ಲು ಹ್ಯಾಂಡು, ಮತ್ತು ಕಾಲಿನ ಭಾಗ ಮೀನು ಗಂಡ ಮತ್ತು ಮೊಣಕಾಲಿದ್ದ ಕೆಳಗೆ ಅದೇನೈತೋ ಅದನ್ನು ತಿಂಡಿ ಆಗ್ತಿರ್ತೈತೆ, ಮೈಯೆಲ್ಲ ತಿಂಡಿ ಆಗುತ್ತೆ. ಇದೇ ಥರ ನಾನಾ ಥರ ಹೇಳ್ತಿರ್ತಾರೆ. ಅದಕ್ಕೋಸ್ಕರ ಇದನ್ನು ಮಾಡಿ ತೋರಿಸ್ತೀನಿ, ನೀವು ಮಾಡಿಕೊಳ್ಳಿ, ಇದ್ರ ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ಜಾಸ್ತಿ ಕೊರಿಬೇಡ್ರಿ ಮೇಡಮ್ ಅಂತ ಹೇಳ್ಬೋದು. ಆಯಿತು, ಓಕೆ, ನಾನು ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮೊದಲಿಗೆ ನಾನು ನಿಂಬೆ ಹೋಳು ತೊಗೊಂಡಿದ್ದೀನಿ. ಇದು ನಿಂಬೆ ಹೋಳು ಯಾಕೆ ಹಾಕ್ತಿದ್ದೀನಿ ಅಂತಂದರೆ ಚರ್ಮ ರೋಗಕ್ಕೆ ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ಇದಕ್ಕೆ ಒಂದು ಇಂಗ್ರೀಡಿಯೆಂಟ್ಸು ನಾನು ಬೆಳಿಗ್ಗೆ ಆ್ಯಡ್ ಮಾಡ್ಕೊತೀನಿ, ಅದನ್ನು ಹೇಳ್ತೀನಿ. ನೋಡಿ, ಇದು ಕಸ್ತೂರಿ ಅರಿಶಿನ ತೊಗೊಂಡಿದ್ದೀನಿ, 1/4 ಟೇಬಲ್ ಸ್ಪೂನ್ ಕಸ್ತೂರಿ ಅರಿಶಿನ ಹಾಕ್ತೀನಿ, ಒಂದು ಹೋಳು ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ಅಲ್ವೇರನ್ನು ಸೇರಿಸ್ಬೋದು, ನಾನು ಅಲ್ವೇರ ಸೇರಿಸಲ್ಲ, ಹೇಳ್ತೀನಿ ಒಂದೇ ಇಂಗ್ರೀಡಿಯೆಂಟ್ಸ್ ಸೀಕ್ರೆಟು. ಈ ಸೊಪ್ಪನ್ನು ಉಪಯೋಗಿಸ್ತಾ ಇದ್ದೀನಿ. ಇದು ಯಾವುದಂತ ತಿಳ್ಕೊಳ್ಬೇಕಂತಂದರೆ ನೀವೇ ಕಮೆಂಟ್ ಮಾಡಿದರೆ ಮಾತ್ರ ನಾನು ಹೇಳ್ತೀನಿ, ಇಲ್ಲಾಂದರೆ ಹೇಳಲ್ಲ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ನೀವು ಹೇಳ್ದಿದ್ರೂ ಪರವಾಗಿಲ್ಲ ಅಂತ ಹೇಳ್ಬೋದು. ಇದರಿಂದ ತುಂಬಾ ರಿಸಲ್ಟ್ ಐತೆ, ನೀವು ನಂಬಿದರೆ ನಂಬಿ, ಬಿಟ್ಟರೆ ಬಿಡಿ, ನಾನಂತೂ ಸುಳ್ಳು ಹೇಳಲ್ಲ. ಇದು ಸೊಪ್ಪು, ಇದು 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 ತಪ್ಪು, ಈ ತಪ್ಪಲದ ಹೆಸರು, ಈ ಸೊಪ್ಪಿನ ಹೆಸರು ಹೇಳ್ಬೇಕಂತಂದರೆ ನೀವು ಕಮೆಂಟ್ ಮಾಡಲೇಬೇಕು. 200% ಅಲ್ಲ, 1000% ರಿಸಲ್ಟ್ ಐತೆ. ನಾವು ಮಾಡಿ ಬೇರೆಯವ್ರಿಗೆಲ್ಲ ಉಪಯೋಗಿಸಿರೋದು ಇದು ಪಕ್ಕಾ ರಿಸಲ್ಟ್ ಇದೆ. ಎಷ್ಟೋ ರೀತಿಯ ಹಣಗಳನ್ನು ಕಳ್ಕೊಂಡವರು ಇದ್ದಾರೆ. ನಾನು ಎಷ್ಟು ವೀಡಿಯೋ ಮಾಡಾಕ್ತಾಯಿದ್ದೀನಿ, ಒಬ್ರು ಕಮೆಂಟ್ ಮಾಡಲ್ಲ, ಲೈಕ್ ಮಾಡಲ್ಲ, ಶೇರ್ ಮಾಡಲ್ಲ, ಏನೂ ಮಾಡೋದಿಲ್ಲ. ಅದಕ್ಕೋಸ್ಕರ ನಾನು ಬೇಜಾರಾಗಿ ಇದನ್ನು ಹೇಳೋದಂದರೆ ಕಮೆಂಟ್ ಮೂಲಕ ತಿಳಿಸ್ತೀನಿ. ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿದರೆ ಮಾತ್ರ ನಾನು ಒಳ್ಳೊಳ್ಳೆ ವೀಡಿಯೋ ಹಾಕ್ತೀನಿ, ಪಕ್ಕಾ ರಿಸಲ್ಟ್ ಇರೋ ವೀಡಿಯೋಗಳಾಕ್ತೀನಿ. ನನಗೆ ಏನು ಬೇಕಾದರೂ ನೀವು ತಿಳ್ಕೊಳ್ಬೋದು. ಎಷ್ಟೋ ನೋಡಿದ್ದೀನಿ ಬಿಡ್ರಿ, ನೀವೇನು ಹೇಳ್ತೀನಿ ಅಂತಲೂ ಅನ್ಬೋದು. ಇದೆಲ್ಲ ಅರಿಶಿನ 1/4 ಟೇಬಲ್ ಸ್ಪೂನ್ ಅರಿಶಿನ, ಒಂದು ನಿಂಬೆಹಣ್ಣು ತೊಗೊಂಡಿನಿ. ಈ ಸೀಕ್ರೆಟನ್ನು ನೀವು ಕಮೆಂಟ್ ಮಾಡಿದರೆ ಮಾತ್ರ ಆ ಸೊಪ್ಪಿನ ಹೆಸರು ಹೇಳ್ತೀನಿ. ಇಷ್ಟು ನಾನು ಹಾಕ್ಕೊಳ್ಳೋ ಸುಣ್ಣನ ಸೇರಿಸ್ತೀನಿ. ಒಂದು 1/4 ಟೇಬಲ್ ಸ್ಪೂನಷ್ಟು ಆಗ್ಬೋದು. ಅದನ್ನು ಒಂದು ಇಷ್ಟು ತೊಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇಷ್ಟು ಅರಳುಪ್ಪನ್ನು ಹಾಕ್ತೀನಿ. ಅದಕ್ಕೆ ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕ್ಬೋದು. ಮತ್ತು ಅರಿಶಿನ ಪುಡಿನೂ ಹಾಕೋಣ. ನೋಡಿ ಫ್ರೆಂಡ್ಸ್, 1/4 ಟೇಬಲ್ ಸ್ಪೂನ್ ಆಗುತ್ತೆ. ಈ ರೀತಿ ಹಾಕ್ಕೊಳ್ಳೋಣ.
ನೋಡು, ಅರಿಶಿನ ಮತ್ತು ಸುಣ್ಣ ಬೆರೆತ್ರೆ ಎಷ್ಟು ಕೆಂಪಾಗುತ್ತೆ ಅನ್ನೋದು ನೀವೇ ನೋಡಿರಿ. ಮತ್ತು ಇದರೊಳಗೆ ನಾನು ನೀರು ಮುಟ್ಟಿಸ್ಬಾರ್ದು. ಇದಕ್ಕೆ ನಾಟಿ ಆಕಳದ ಗಂಜಲ ಆಗಬೇಕು. ಇದಕ್ಕೆ ನಾಟಿ ಆಕಳದ ಗಂಜಲ ನೆನ್ಪಿಟ್ಕೊಳ್ರಿ. ನಾಟಿ ಆಕಳದ ಗಂಜಲದಿಂದ ಇದನ್ನು ಉಪಯೋಗಿಸ್ಬೇಕು. ಸ್ವಲ್ಪನೇ ಸ್ವಲ್ಪ ನಿಂಬೆಹಣ್ಣು ಹಿಂಡಬೇಕು. ಇಲ್ಲ ನಮಗೆ ನಾಟಿ ಆಕಳ ಗಂಜಲ ಸಿಗಲಿಲ್ಲ ಅಂತಂದರೆ ತಾತ್ಕಾಲಿಕವಾಗಿ ನೀವು ಅಲೋವೆರಾ ಜೆಲ್ಲನ್ನು ಉಪಯೋಗಿಸ್ಬೋದು, ನಿಂಬೆಹಣ್ಣನ್ನು ಉಪಯೋಗಿಸ್ಬೋದು ಅಂತ ಹೇಳ್ತಾ ಇಷ್ಟೇ ಇಂಗ್ರೀಡಿಯೆಂಟ್ಸ್ ಸಾಕು ನಮಗೆ. ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡಿ ಆಕಳದ ಗಂಜಲದಿಂದ ಇದನ್ನು ಮೈಗೆಲ್ಲ ಎಲ್ಲೆಲ್ಲಿ ನಿಮಗೆ ತುರಿಕೆ ಇರುತ್ತೋ, ಕಜ್ಜಿ ಇರುತ್ತೋ, ಮತ್ತು ಇದು ಸೋರಿಯಾಸಿಸ್ ಅಂತೂ ತುಂಬಾ ಒಳ್ಳೆಯದಾಗುತ್ತೆ. ಯಾವುದೇ ಚರ್ಮ ರೋಗ ಇರಲಿ ತುಂಬಾ ರಿಸಲ್ಟ್ ಆಗುತ್ತೆ. 3 ದಿನಕ್ಕೆ ನಿಮಗೆ ಗೊತ್ತಾಗುತ್ತೆ ಇದ್ರ ರಿಸಲ್ಟು. ಒಂದು ವಾರ ಹಚ್ಚಿ, ಹೆಚ್ಚು ಇದ್ದರೆ ನೀವು ನೋಡಿಕೊಂಡು ಹಚ್ಚಿದರೆ ಜೀವನ ಪೂರ್ತಿ ನಿಮಗೆ ಚರ್ಮ ರೋಗದಿಂದ ಮುಕ್ತರಾಗ್ತೀರ ಅಂತ ಹೇಳ್ತಾ ಈ ವಿಡಿಯೋನ ಮತ್ತೆ ಒಳ್ಳೊಳ್ಳೆ ವಿಡಿಯೋನ ಮೂಲಕ ಬರ್ತೀನಿ. ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಇದನ್ನು ನಾನು ಸಣ್ಣದಾಗಿ ಪೇಸ್ಟ್ ಮಾಡ್ಕೊತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬಾಯ್.